ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ದೇವದುರ್ಗ ನಗರಗಳಲ್ಲಿ ರಸ್ತೆ ಸಂಪರ್ಕಕ್ಕೆ ಒತ್ತು ನೀಡಿ ಸಮಸ್ಯೆಯನ್ನ ಆಲಿಸಿ ರೈತ ಸಂಘ ದೇವದುರ್ಗ ಆಗ್ರಹ. ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ನಡೆಸಿದ ತಾಲೂಕು ರೈತ ಸಂಘ ದೇವದುರ್ಗ ಸ್ಥಳೀಯ ನಗರಗಳಿಗೆ ಮೂಲ ರಸ್ತೆ ಸಂಪರ್ಕ ಕಣ್ಮರೆಯಾಗಿದೆ. ಪುರಸಭೆ ಅಧಿಕಾರಿಗಳು ಹಾಗೂ ತಾಲೂಕು ಸ್ಥಳೀಯ ಆಡಳಿತ ವಿಫಲವಾಗಿದೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ತಾಲೂಕು ಸ್ಥಳೀಯ ನಗರಗಳಲ್ಲಿ ವಾಹನ ಸವಾರರು ಬೈಕ್, ಕಾರ್ ಸಂಚಾರ ಮಾಡಲು ಜೀವ ಪಣಕ್ಕಿಟ್ಟು ಸಂಚಾರ ಮಾಡುವಂತಹ ಪರಿಸ್ಥಿತಿ ನಗರದ ಸಾರ್ವಜನಿಕರಿಗೆ ಬಂದಿದೆ. ಹೀಗಾಗಿ ತಾಲೂಕು ಅಭಿವೃದ್ಧಿ ಮರೀಚಿಕೆಯಾಗಿದೆ. ತಾಲೂಕು ಅಧ್ಯಕ್ಷರು ಮರಿಲಿಂಗ ಮಾಲಿ ಪಾಟೀಲ್ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ರಸ್ತೆ ಅಗಲೀಕರಣ ಎಲ್ಲಿಂದ ಎಲ್ಲಿವರೆಗೆ ಅಗಲೀಕರಣ ಮಾಡಬೇಕಂದ್ರೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ನಿಂದ ರಸ್ತೆ ಮಾರ್ಗವಾಗಿ ಗಾಂಧಿ ಸರ್ಕಲ್ ಹಾಗೂ ಸಾರ್ವಜನಿಕ ಮೈದಾನದಿಂದ HZP ಸರ್ಕಲ್ವರೆಗೂ 15 ದಿನಗಳ ಒಳಗೆ ಯಾವುದೇ ಅಂತಹ ಕಾಮಗಾರಿ ಪ್ರಾರಂಭ ಆಗದಿದ್ರೆ ಪುರಸಭೆ ಕಾರ್ಯಾಲಯದ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಲಾಗುವುದು ಅಂತ ತಾಲೂಕು ರೈತ ಸಂಘದ ಆಗ್ರಹವಾಗಿದೆ. ಈ ಸಂದರ್ಭದಲ್ಲಿ ಮರಿಲಿಂಗ ತಾಲೂಕು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ದೇವದುರ್ಗ ಮತ್ತು ತಿಮ್ಮನಗೌಡ ಹಾಗೂ ಬಸವರಾಜ್ ಹಿರೇಮಠ್ ತಾಲೂಕು ಉಪಾಧ್ಯಕ್ಷರು, ರಮೇಶ್ ನಾಯಕ್ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು, ಮಲ್ಲೇಶ ನಾಯಕ, ಹನುಮಂತರಾಯ ನಾಯಕ ಸಿಪತಾಗೀರ್ ಮತ್ತು ನಾಗರಾಜ್ ತಗ್ಗಿಹಾಳ ಸಹ ಕಾರ್ಯದರ್ಶಿಗಳು, ರಮೇಶ್ ಗೌಡ ಗೌರಂಪೇಟೆ ಮತ್ತು ಇಬ್ರಾಹಿಂ ಸಾಬ್ ಗೌರಂಪೇಟೆ, ರೈತ ಹಿರಿಯ ಮುಖಂಡರು ಸೋಗಾರೆಡ್ಡಿ ಗೌಡ, ಚಂದ್ರು ಗೌರಂಪೇಟೆ, ಬಸವ ಹೂಗಾರ ಇನ್ನೂ ಅನೇಕರು ಭಾಗಿಯಾಗಿದ್ದರು. ವರದಿ ಹನುಮಂತರಾಯ ಯಡಿಯಾಪುರ, ನ್ಯೂಸ್ 26 ಕನ್ನಡ, ರಾಯಚೂರು.
ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಇಷ್ಟೇ. ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಅಂಬೇಡ್ಕರ್ ಸರ್ಕಲ್ನಿಂದ ಹಿಡಿದು ಗಾಂಧಿ ಸರ್ಕಲ್ಲು, ವಾಯ ಕೋರ್ಟು ಮತ್ತು ಜೈನುದ್ದೀನ್ ಪಾಷ ಮತ್ತು ಗೌರಂಪೇಟೆ ಮಧ್ಯದಲ್ಲಿ ಮಾರ್ಗವಾಗಿ ಕುಂಬರೋಣಿ ಕೋರ್ಟು ಹದಗೆಟ್ಟಿರುವ ಕಾರಣದಿಂದ ಪುರಸಭೆ ಅಧಿಕಾರಿಗಳಿಗೆ ಕಣ್ಣಿಗೆ ಕಾಣ್ತದೋ ಅಥವಾ ಇಲ್ಲೋ ಗೊತ್ತಿಲ್ಲ.
ಕುಂಬಾರವಾಣಿ.
ಈ ರಸ್ತೆ ಹದಗೆಟ್ಟಿಂದ ತೊಂದರೆಗಳು ಏನಾಗ್ತದೆ ಅಂದರೆ ಶಾಲಾ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕ ಓಡಾಡುವವರಿಗೆ, ಗಾಡಿ ಸವಾರರಿಗೆ, ಮುಖ್ಯವಾಗಿ ಗರ್ಭಿಣಿಯರಿಗೆ ಮತ್ತು ವೃದ್ಧರಿಗೆ ತೊಂದರೆ ಆಗುತ್ತಿರುವ ಕಾರಣದಿಂದಾಗಿ ಈ ರಸ್ತೆಯನ್ನು 15 ದಿನದಲ್ಲಿ ಏನಾದರೂ ಸರಿಪಡಿಸದೇ ಹೋದಲ್ಲಿ ನಾವು ಪುರಸಭೆ ವ್ಯಾಪ್ತಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಲಾಗುತ್ತದೆ. ಯಾಕೆಂದರೆ ಈ ದಿನದಲ್ಲಿ ಹಿಂಗೆ ಹೋಗ್ಬೇಕಾದ್ರೆ 15 ನಿಮಿಷ ಬೇಕು ಸರ್ಕಾರ ಆಸ್ಪತ್ರೆಯಲ್ಲಿ ಹೋಗ್ಬೇಕಾದ್ರೆ. ಪುರಸಭೆ ಅಧಿಕಾರಿಗಳು ಎಷ್ಟೋ ಸಾರಿ ಗಮನಕ್ಕೆ ತಂದರೂ ಕೂಡ ಯಾರೇ ಎನ್ನುತ್ತಿದ್ದಾರೆ. ಇಂಥ ಅಧಿಕಾರಿಗಳು ಯಾಕೆ ಬೇಕು ನಮಗೆ? ಸಾರ್ವಜನಿಕ ಪಬ್ಲಿಕ್ ಕೆಲಸ ಮಾಡೋಕ್ಕಿದ್ದಾರೆ ಅಂದಮೇಲೆ ಪಬ್ಲಿಕ್ಗೆ ಕೆಲಸ ಮಾಡ್ಬೇಕೆಂಬುದು ನಮ್ಮೆಲ್ಲ ರೈತ ಸಂಘದ ಒತ್ತಾಯವಾಗಿರ್ತದೆ. ಧನ್ಯವಾದಗಳು.
ಇವತ್ತಿನ ದಿನ ದೇವದುರ್ಗದಲ್ಲಿ ರಸ್ತೆ ಹದಗೆಟ್ಟಿದೆ. ಯಾಕೆ ರಸ್ತೆ ಪೂರ್ತಿ ಹದಗೆಟ್ಟಿದೆ? ಯಾಕಪ್ಪ ಅಂತಂದರೆ ಈಗ ನೋಡಿ, ಶನಿವಾರ ದಿನ ನಮ್ಮ ತಹಸೀಲ್ ಆಫೀಸಿಂದ ಸಂತೆ ಆಗ್ತದೆ. ಸಂತೆ ಆಗೋ ಟೈಮಲ್ಲಿ ಯಾವ್ದೋ ಒಂದು ಏನಾದ್ರೆ ಪೇಷಂಟ್ಗೆ ಎಮರ್ಜೆನ್ಸಿ ಏನಾದ್ರೆ ಎಮರ್ಜೆನ್ಸಿ ಇತ್ತಂತಂದ್ರೆ ಅಲ್ಲಿಂದ ಟ್ರಾಫಿಕ್ ಕ್ಲಿಯರ್ ಆಗುತ್ತೆ. ಯಾಕಂತಂದ್ರೆ ಅಲ್ಲಿ ಪೊಲೀಸ್ ಒಂದೊಂದು ಟೈಮ್ ಇರ್ತಾರೆ, ಇರಾಗಿಲ್ಲ. ಅಲ್ಲೆಲ್ಲ ರೋಡಿಗೆ ಏನಪ್ಪಾ ಅಂದ್ರೆ ಕಾಯಿಪಲ್ಲೆ ಗೀಪಲ್ಲೆ ಎಲ್ಲ ರೋಡಿಗೆ ಮಾರಾಟ ಮಾಡ್ತಾರೆ. ಅಂತ ಟೈಮ್ನಲ್ಲಿ ಯಾರಿಗೆ ಆದ್ರೂ ತುರ್ತು ಪರಿಸ್ಥಿತಿಯಲ್ಲಿ ಏನಾದ್ರೂ ಎಮರ್ಜೆನ್ಸಿ ಆರೋಗ್ಯ ಹದಗೆಟ್ಟಿತ್ತು, ಇಲ್ಲ ರಾಯಚೂರಿಂದ ದೇವದುರ್ಗದಿಂದ ರಾಯಚೂರಿಗೆ ಏನಾದ್ರು ಕಳಿಸ್ಬೇಕಾಗ್ತದೆ, ಅಲ್ಲಿಗೆ ಟ್ರಾಫಿಕ್ ಕ್ಲಿಯರ್ ಆಗಕ್ಕೆ ಭಾಳ ಕಾರಣ ಅದ. ಅಲ್ಲಿ ಟ್ರಾಫಿಕ್ ಕ್ಲಿಯರ್ ಆಗೋದಿಲ್ಲ. ಹಂಗಾಗಿ ಅವರಿಗೆ ಇನ್ನೊಂದು ಬೇರೆ ಕಡೆ ಸ್ಥಳಾಂತರಿಸ್ರಿ, ಸಂತೆನ ಬೇರೆ ಕಡೆ ಸ್ಥಳಾಂತರಿಸ್ರಿ. ಯಾಕಂದ್ರೆ ಸವಾರರಿಗೆ ಎಲ್ಲರಿಗೆ ತೊಂದರೆ ಆಗೋದಿಲ್ಲ ಓಡಾಡಕ್ಕೆ ಅಂತ ಹೇಳಿ. ಮತ್ತೆ ಇನ್ನೊಂದು ಇಲ್ಲಿ ಕೊಪ್ಪರ್ ಕ್ರಾಸಿಂದ ಜೈಲಿದ್ರ ಪಾಸ್ ಬೀದಿ ದೀಪಗಳು ಅಳವಡಿಸ್ಬೇಕು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.